ಸ್ವಲ್ಪ ಹಿಂದೆ ಸರ್, ಇಲ್ಲಿ ನೋಡಿ
ಅಲ್ರಿ ಅಲ್ರಿ ಸರ, ಹಿಂದಕ್ಕೆ ಬರ್ರಿ.
ಸರ್,
ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ, ಹಿಂದಕ್ಕೆ ಬರ್ರಿ.
ಒಂದ್ ಸೆಕೆಂಡ್
ಧನ್ಯವಾದಗಳು. ಅದೇ ರೀತಿ
ಸರ್, ಇಲ್ಲಿ ನೋಡಿ ಸ್ವಲ್ಪ.
ನಮಗೆ ಕೊಪ್ಪಳ ಭಾಗದ ಸದಸ್ಯರುಗಳು ಅತಿಥಿಗಳಿಗೆ ಸನ್ಮಾನಿಸಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀನಿ. ಅಶೋಕ್ ಸರ್ ಮತ್ತೆ ಆಲ್ಬಾ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಆ ನಂತರ ತಾರನಾಥ್ ಸರ್ ಮತ್ತೆ ರಾಜಶೇಖರ್ ಸರ್ ದಯವಿಟ್ಟು ಬೇಗ ಸರ್, ಅವಕಾಶ ಕಡಿಮೆ ಇದೆ. ಸ್ನೇಹಿತರು ಬೇಗ ಸನ್ಮಾನ ಕಾರ್ಯಕ್ರಮ ಮುಗಿಸ್ಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀನಿ. ನಂತರದಲ್ಲಿ ತಾರನಾಥ್ ಸರ್ ಮತ್ತೆ ರಾಜಶೇಖರ್ ಸರ್ ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು ತಮ್ಮಲ್ಲಿ ಕೋರ್ತಾ ಇದ್ದೀನಿ. ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡ.
ಸರ್ ಇಲ್ಲಿ ನೋಡಿ ಸರ್, ಒಂದ್ ಸೆಕೆಂಡ್ ಇಲ್ಲಿ ನೋಡಿ ಸರ್, ಸ್ವಲ್ಪ ಹಿಂದೆ.
ಅದೇ ರೀತಿ
ಹಾ, ಇಲ್ಲಿ ನೋಡಿ ಸರ್. ಮೇಡಮ್ ಇಲ್ಲಿ ನೋಡಿ, ಒಂದ್ ಸೆಕೆಂಡ್. ಇಲ್ಲಿ ನೋಡಿ ಸರ್, ಹತ್ರ ಬನ್ನಿ ಮೇಡಮ್, ಸ್ವಲ್ಪ ಇವ್ರದ್ದು ಒಂದೇ ಹಿಡ್ಕೊಳ್ಳಿ ಸರ್, ಸ್ವಲ್ಪ ಹಿಂದೆ.
ಸರ್ ಈ ಕಡೆ ಸರ್, ಈ ಕಡೆ ಹಾಗೆ ರೀ ಸರ್. ಒಂದು ಸೆಕೆಂಡ್
ಅವ್ರಿಗೂ ನಾನು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಜನಪ್ರಿಯ ಸಂಸದರಾದಂತಹ ಸನ್ಮಾನ್ಯ
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್
ಭತ್ತದ ನಾಡು ಚೆನ್ನಾಗಿದೆ. ಹಂಪಿ ಬಾಳ ಚೆನ್ನಾಗಿದೆ, ಹಂಪಿ ಸಂಗೀತ ಬಾಳ ಚೆನ್ನಾಗಿದೆ, ಹಂಪಿ ಸೌಂದರ್ಯ ಚೆನ್ನಾಗಿದೆ, ಇಲ್ಲಿ ಸ್ನೇಹ ಸಂಬಂಧ ಚೆನ್ನಾಗಿದೆ, ಇಲ್ಲಿ ಸ್ನೇಹ ಸಂಬಂಧ ಚೆನ್ನಾಗಿದೆ. ಹಂಪಿ ಬಾಳ ಚೆನ್ನಾಗಿದೆ.
ಸರ್, ಒಂದು ಸೆಕೆಂಡ್ ನೋಡಿ. ಆಯ್ತಾ ಸರ್? ಒಂದು ಸೆಕೆಂಡ್
ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ
ಸರ್, ಇಲ್ಲಿ ನೋಡಿ.
ಆರಾಧಿಸರಾಧಿಸರಾಜ
ಸ್ವಲ್ಪ ಒಬ್ಬರು ಸೆಂಟ್ರಲ್ಲಿ ಬರ್ತೀರಾ
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ನೋಡಿ ಸರ್. ಸರ್ ಈ ಕಡೆ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ತಾವೆಲ್ಲರೂ ಆಶೀರ್ವಾದದಿಂದ ಇವತ್ತು ನಮ್ಮ ಸಾಹೇಬರು ಸಂಸತ್ತಿನಲ್ಲಿ ನಿನ್ನೆನೇ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಈ ಭಾಗದ ಒಂದು ಪ್ರತಿನಿಧಿಗಳಾಗಿ ಇವತ್ತು ದೆಹಲಿಯ ಸಂಸತ್ನಲ್ಲಿ ತಮ್ಮೆಲ್ಲರ ಧ್ವನಿಯಾಗಿ ಅಲ್ಲಿ ಪ್ರಜ್ವಲಿಸ್ತಿದ್ದಾರೆ. ಅದಕ್ಕೆಲ್ಲ ತಮ್ಮ ಸಹಕಾರ, ಆಶೀರ್ವಾದವೇ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ತಾವೇನು ಪ್ರವಾಸಿ ಮಾರ್ಗದರ್ಶಿಗಳ ಸಂಘ ಮತ್ತು ತಾವೆಲ್ಲ ಏನಿದ್ದೀರಿ, ತಮ್ಮೆಲ್ಲರ ಜೊತೆಯಾಗಿ ತಮ್ಮ ಕಷ್ಟ ಸುಖಗಳಲ್ಲಿ ಹಾಗೂ ಯಾವುದೇ ನಿಮಗೆ ಬೇಕಾಗಿರೋ ಸಹಕಾರಗಳಲ್ಲಿ ನಮ್ಮ ಸಾಹೇಬರು ತಮ್ಮ ಜೊತೆಗೆ ಇರ್ತಾರಂತ ಈ ಸಂದರ್ಭದಲ್ಲಿ ಅವರ ಒಂದು ನಿರ್ದೇಶನದ ಮೇರೆಗೆ ನಾನು ಈ ಮಾತನ್ನು ಹೇಳ್ತಾ ನನಗೆ ಮಾತಾಡಲ.
ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಸರ್ ಅವರು ಮತ್ತು ಕುಟುಂಬ ಸಮೇತ ಹಂಪಿಗೆ ಬಂದಾಗ ಆ ದಿನ ಮಾರ್ಗದರ್ಶನ ಮಾಡಿ ಅವರ ನಮ್ಮ ಹಂಪಿ ಮತ್ತು ಪ್ರವಾಸಿ ಮಾರ್ಗದರ್ಶಿಗಳ ಪರಿಸ್ಥಿತಿಯನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಎದುರಿಸುವಂತ ಕಷ್ಟಗಳನ್ನ ಬೇಡ್ಕೊಂಡಾಗ ಅಮ್ಮನವರ ಸಹಾಯದಿಂದ ಮುಖ್ಯಮಂತ್ರಿ ಸರ್ ಅವರಿಗೆ ತಲುಪಿ, ಸೊ ಆ ಸಮಯದಲ್ಲಿ ನಮ್ಮ ಪ್ರವಾಸೋದ್ಯಮ ಸಚಿವರಂತ ನಮ್ಮ ಅನ್ನದಾತ ಪ್ರಭು ಆನಂದ್ ಸಿಂಗ್ ಸರ್ ಅವರು ಇಡೀ ಸರ್ಕಾರ ನಮ್ಮ ಬೆನ್ನೆಲುಬಿಗೆ ನಿಂತ್ಕೊಂತು. ಆ ಇಡೀ ಸರ್ಕಾರ ನಿಂತ್ಕೊಂಡಾಗ ಅದಕ್ಕೊಂದು ಯೋಜನೆ ರೂಪಣೆ ಮಾಡೋದಕ್ಕೆ ನಮ್ಮ ಇಡೀ ಜೀವನವನ್ನ ಕಟ್ಟಿಕೊಟ್ಟಂತಹ ನಮ್ಮ ಇಲಾಖೆ, ಮಾತೃ ಇಲಾಖೆ, ಅದು ನಮ್ಮ ಪ್ರವಾಸೋದ್ಯಮ ಇಲಾಖೆ. ಆ ಪ್ರವಾಸೋದ್ಯಮ ಇಲಾಖೆಯ ಜಂಟಿ ಕಾರ್ಯದರ್ಶಿಗಳು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ನಿರ್ದೇಶಕರು ಮತ್ತು ಜಾಯಿಂಟ್ ಡೈರೆಕ್ಟರ್ಸು, DD sir, AD sir, ಎಲ್ಲ ಪ್ರಮುಖ ಅಧಿಕಾರಿಗಳು ಆ ಒಂದು ಸರ್ಕಾರಕ್ಕೆ ಮಾರ್ಗಸೂಚಿಯನ್ನು ಕೊಟ್ಟು ಇವರ ಭವಿಷ್ಯನ ರೂಪಿಸೆ ಮಾಡ್ಬೇಕಂತ ಅವರ ಎಲ್ಲರ ಪರಿಶ್ರಮದಿಂದ ಇಡೀ ನಮ್ಮ ಕರ್ನಾಟಕ ರಾಜ್ಯದಂತ ಎಲ್ಲಾ ಪ್ರವಾಸಿ ಮಹರ್ಷಿಗಳು ಇವತ್ತು 2,000ರಿಂದ 5,000, 5,000ರಿಂದ 7,000ವರೆಗೆ ಹೋಗ್ತಾ ಇದೆ. ಬಟ್ 7,000 ಅಲ್ಲ, ಇಡೀ ಕರ್ನಾಟಕದಂತ ಒಂದು ಕನಿಷ್ಠ ವೇತನ ಅಂತ ಒಂದಿದೆ. ಇನ್ನು ಮುಂದೆ ಅವ್ರು ಮತ್ತೆ ನಮ್ಮನ್ನು ಕೇಳಲೇ ಬರಲಿಲ್ಲ ಅಂತೇಳಿ ಕನಿಷ್ಠ ವೇತನ ಆದ್ರೂ ಸೇರಿಸಿ ಒಟ್ಟಿಗೆ ಕೊಡಬೇಕು ಅಂತ ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಪ್ರವಾಸೋದ್ಯಮ ಇಲಾಖೆ ತಗೊಳ್ತಾ ಇದೆ. ಆದಷ್ಟು ಬೇಗನೆ ನಮ್ಗೆಲ್ಲರಿಗೂ ಒಂದು ಅವಕಾಶ ಮಾಡಿಕೊಡ್ತಾರ. ಅವರಿಗೆ ಈ ಮೂಲಕ ನಾನು ಕರ್ನಾಟಕ ರಾಜ್ಯದ ಎಲ್ಲ ಪ್ರವಾಸಿ ಮಹರ್ಷಿ ಪರವಾಗಿ ಆ ಸಮಯದಲ್ಲಿ ನಮಗೆ ಅನ್ನದಾನ ಮತ್ತು ಭವಿಷ್ಯವನ್ನು ಕೊಟ್ಟಂತಹ ಎಲ್ಲ ಇಲಾಖೆ ಮತ್ತು ಸರ್ಕಾರಕ್ಕೆ ಈ ಮೂಲಕ ಗೌರವ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ನಮ್ಮೆಲ್ಲರ ಭವಿಷ್ಯವನ್ನು ಕಾಪಾಡಬೇಕು, ನಮ್ಮೆಲ್ಲರ ಭವಿಷ್ಯಕ್ಕೆ ತಾವೆಲ್ಲರೂ ಸ್ಫೂರ್ತಿಯಾಗಿರ್ಬೇಕು ಅಂತ ಈ ಮೂಲಕ ಇಡೀ ಸರ್ಕಾರಕ್ಕೆ ಮತ್ತು ಇಲಾಖೆಯ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೇನೆ. ಸೊ ನಿಮ್ಮೆಲ್ಲರ ಅನ್ನದಾತನೇ ನಾವು ಪ್ರತಿದಿನ ತಿನ್ನೋದು ಸರ್. ಸೊ ಹೀಗಾಗಿ ನಿಮ್ಮ ಒಂದು ಆ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ. ಆದ್ರೆ ಕರ್ನಾಟಕಕ್ಕೆ ಉತ್ತಮ ಸೇವೆ ನೀಡೋದ್ರ ಮುಖಾಂತರ ಕರ್ನಾಟಕದಲ್ಲಿ ಮಹರ್ಷಿಗಳು ಇಡೀ ದೇಶಕ್ಕೆ ಮಾದರಿಯಾಗಿರ್ಬೇಕು. ಅದನ್ನ ಈ ಮೂಲಕ ನಾವು ತೀರಿಸ್ತೀವಿ, ಅದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ.